ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಅದು ಬಲಹೀನತೆ. ಬಲಹೀನತೆ ಎಂದರೆ ನಾವು ಪ್ರತಿಯೊಬ್ಬರೂ ಜೀವನದಲ್ಲಿ ಬಲವಂತರಾಗಬೇಕು ಎಂದು ಆಸೆ ಪಡುತ್ತೇವೆ. ಆದರೆ ಬಲವನ್ನು ಹೊಂದಲು ಮೊದಲು ಬಲಹೀನತೆ ಏನು ಎಂಬುದನ್ನು ಅರಿಯಬೇಕಾಗುತ್ತದೆ. ಬಲಹೀನತೆಯ ಬಗ್ಗೆ ತಿಳಿದುಕೊಂಡಾಗ ಮಾತ್ರ ನಾವು ನಿಜವಾದ ಬಲವನ್ನು ಸಂಪಾದಿಸಬಹುದು. ಬಲಹೀನತೆ ಎಂಬುದು ದೇಹದ ಶಕ್ತಿಯ ಕೊರತೆಯಷ್ಟೇ ಅಲ್ಲ, ಇದು ಮನಸ್ಸಿನ, ನಂಬಿಕೆಯ, ಆದರ್ಶದ ಮತ್ತು ಆತ್ಮವಿಶ್ವಾಸದ ಕೊರತೆಯೂ ಆಗಬಹುದು. ಕೆಲವೊಮ್ಮೆ ಬಲಹೀನತೆಯ ರೂಪ ಅಸಹಾಯಕತೆಯಲ್ಲಿ, ಭಯದಲ್ಲಿ ಅಥವಾ ದುರ್ಲಕ್ಷ್ಯದಲ್ಲಿ ವ್ಯಕ್ತವಾಗಬಹುದು. ಪ್ರತಿಯೊಬ್ಬರ ಜೀವನದಲ್ಲಿ ಬಲಹೀನತೆಗೆ ಒಮ್ಮೆಲಾದರೂ ಆಸರೆ ಸಿಗುತ್ತದೆ. ಆದರೆ ಬುದ್ಧಿವಂತರಾಗುವವರು ಅದನ್ನು ಶ್ರದ್ಧೆಯಿಂದ ನೋಡಿ ಬದಲಾವಣೆ ತರುತ್ತಾರೆ. ಒಂದು ಮರವನ್ನು ನೆಡುವಾಗ ಅದು ಸಣ್ಣ ಮೊಳಕೆಯಾಗಿ ಬೆಳೆಯುತ್ತದೆ. ಕೊನೆಗೆ ಅದು ಒಂದು ಬೃಹತ್ ವೃಕ್ಷವಾಗಲು ಸಮಯ ತೆಗೆದುಕೊಳ್ಳುತ್ತದೆ. ಮಧ್ಯೆ ಮಧ್ಯೆ ಗಾಳಿ, ಮಳೆ, ಬಿಸಿಲು ಇವುಗಳ ಬಲದಿಂದ ಅದು ನಲುಗಿ ಬೀಳಬಹುದು. ಆದರೆ ಅದು ಬೆಳೆದೇ ತೀರುತ್ತದೆ. ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಬಲಹೀನತೆಗಳು ಒಂದು ಬಿರುಗಾಳಿಯಂತೆ ನಮಗೆ ಧಕ್ಕೆ ನೀಡುತ್ತವೆ. ಆದರೆ ನಾವು ಬಲವಂತರಾಗಲು ಮುಂದಾದರೆ ಬಲಹೀನತೆಗಳು ನಮ್ಮ ಗೆಲುವಿನ ಹಾದಿಯಾಗುತ್ತವೆ. ಬಲಹೀನತೆಗೆ ಒಳಗಾಗುವುದಂದರೆ ಏನು? ಬಲಹೀನತೆ ಎಂದರೆ ಸಾಧ್ಯತೆಗಳನ್ನು ಕಾಣದೆ ಆತ್ಮವಿಶ್ವಾಸ ಕಳೆದುಕೊಳ್ಳುವುದು. ಇದು ನಮಗೆ ನೀನು ಈ ಕೆಲಸ ಮಾಡಲಾಗದು, ನೀನು ಬಹುಮಾನ ಗೆಲ್ಲಲಾರೆ, ಇದು ಅಸಾಧ್ಯ ಎಂಬ ಭಾವನೆಗಳನ್ನು ಉಂಟು ಮಾಡುತ್ತದೆ. ಈ ಭಾವನೆಗಳು ನಮ್ಮ ಬುದ್ಧಿಯ ದ್ವಾರವನ್ನು ಮುಚ್ಚುತ್ತವೆ. ಬದುಕಿನ ದಾರಿ ಮುಸುಕಾಗಿ ಕಾಣುತ್ತದೆ. ಆದ್ದರಿಂದ ಬಲಹೀನತೆಯು ನಮ್ಮ ಪ್ರಗತಿಗೆ ದೊಡ್ಡ ಅಡೆತಡೆಯಾಗುತ್ತದೆ. ಬಲಹೀನತೆಗೆ ಕಾರಣಗಳು ಅಂತ ಏನು ಅಂತ ನೋಡೋದಾದರೆ, ಅತಿ ಹೆಚ್ಚು ಭಯ, ಯಶಸ್ಸು ಅಥವಾ ಸೋಲಿನ ಬಗ್ಗೆ ಹೋಲಿಕೆ, ಇತರರನ್ನು ನೋಡಿ ಆತ್ಮವಿಶ್ವಾಸ ಕಳೆದುಕೊಳ್ಳುವುದು, ಹೊಸದನ್ನು ಪ್ರಯತ್ನಿಸದಿದ್ದಾಗ ಅನುಭವ ಬರುತ್ತಿಲ್ಲ, ನಿರಾಶೆ, ಹಿಂದಿನ ಸೋಲನ್ನು ಮನಸ್ಸಿಗೆ ಹೆಚ್ಚಿ ಹಚ್ಚಿಕೊಳ್ಳುವುದು, ಇವು ಬಲಹೀನತೆಯ ಮೂಲ ಕಾರಣಗಳು. ಆದರೆ ಈ ಕಾರಣಗಳ ವಿರುದ್ಧ ನಮ್ಮಲ್ಲಿ ಇಚ್ಛಾಶಕ್ತಿ, ಶ್ರಮ ಮತ್ತು ನಂಬಿಕೆ ಇದ್ದರೆ ನಾವು ಬಲವಂತರಾಗಿ ಹೊರಹೊಮ್ಮಬಹುದು. ಬಲಹೀನತೆಯ ವಿರುದ್ಧ ಹೋರಾಡುವುದು ಹೇಗೆ? ಆತ್ಮ ಪರಿಶೀಲನೆ ಮಾಡಿಕೊಳ್ಳೋದು. ನಿಮ್ಮ ಬಲಹೀನತೆ ಎಲ್ಲಿ ಇದೆ ಎಂದು ತಿಳಿದುಕೊಳ್ಳಿ. ಯಾವುದರಿಂದ ನೀವು ಹಿಂದೆ ಬೀಳುತ್ತಿದ್ದೀರಿ ಎಂಬುದನ್ನು ಗುರುತಿಸಿ. ಸಾಧನೆಗೆ ಸಿದ್ಧರಾಗಿ. ಪ್ರತಿದಿನವೂ ಸ್ವಲ್ಪ ಸ್ವಲ್ಪವಾಗಿ ನಿಮ್ಮ ಬಲಹೀನತೆಯನ್ನು ತಿದ್ದಲು ಶ್ರಮಿಸಿ. ಸಕಾರಾತ್ಮಕ ಚಿಂತನೆ ಬೆಳೆಸಿಕೊಳ್ಳಿ. ನಾನು ಸಾಧ್ಯ ಮಾಡಬಹುದು ಎಂಬ ನಂಬಿಕೆಯಿಂದ ಬದುಕಿ.
ಸಂದರ್ಶನ ಮತ್ತು ಕಥೆಗಳನ್ನು ಓದಿ. ಮಹಾಪುರುಷರ ಜೀವನಗಳು ನಮಗೆ ಸ್ಫೂರ್ತಿಯ ಮೂಲವಾಗುತ್ತವೆ. ಅವರಿಗೆ ಎದುರಾದ ಬಲಹೀನತೆಗಳು ಹೇಗೆ ಬಲವಾಯಿತು ಎಂಬುದನ್ನು ನೋಡಿ. ಹೊಸತನ್ನು ಕಲಿಯಿರಿ. ಜ್ಞಾನವು ಯಾವಾಗಲೂ ಬಲ ನೀಡುತ್ತದೆ. ಕಲಿಯುವ ಮಾನಸಿಕತೆ ಮತ್ತು ಶಕ್ತಿಯ ತೊಟ್ಟಿಲಾಗುತ್ತದೆ. ಮಹಾತ್ಮ ಗಾಂಧೀಜಿಯ ಉದಾಹರಣೆ ತೆಗೆದುಕೊಳ್ಳಿ. ಅವರ ದೇಹ ಬಲಹೀನವಾಗಿದ್ದರೂ ಅವರು ಬಲವಂತ ರಾಜಕಾರಣಿಗಳನ್ನು ತಡೆದರು. ಅವರು ತಮ್ಮ ತತ್ವ, ಸತ್ಯ ಮತ್ತು ಅಹಿಂಸೆಯ ಬಲದಿಂದ ಇಡೀ ವಿಶ್ವವನ್ನು ನಂಬಿಸುವಲ್ಲಿ ಯಶಸ್ವಿಯಾದರು. ಅವರ ಆತ್ಮವಿಶ್ವಾಸ, ಧೈರ್ಯ ಮತ್ತು ಸಂಯಮವೇ ಅವರ ಶಕ್ತಿಯಾಗಿತ್ತು. ಬಲಹೀನತೆಯ ಬಳಿ ಮುಗ್ಗರಿಸದೆ ಬಲವಾಗಿ ಮುನ್ನಡೆಯಬೇಕು. ಬದುಕಿನಲ್ಲಿ ಸೋಲಿದರೂ ಅದು ಅಂತ್ಯವಲ್ಲ. ಬಲಹೀನತೆಗಳು ನಮ್ಮನ್ನು ಬಲಿಷ್ಠ ವ್ಯಕ್ತಿತ್ವದತ್ತ ನಡೆಯುವ ಅವಕಾಶವನ್ನೇ ನೀಡುತ್ತದೆ. ಬಲಹೀನತೆಯ ಮೇಲೆ ಗೆಲುವು ಸಾಧಿಸಿದಾಗ ಅದು ನಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತದೆ. ಅದು ನಮ್ಮ ಮಾತುಗಳಲ್ಲಿ ಸ್ಪಷ್ಟತೆ ತರುತ್ತದೆ, ನಮ್ಮ ನಡೆಗೆ ಧೈರ್ಯ ಕೊಡುತ್ತದೆ, ನಮ್ಮ ಕಾರ್ಯಕ್ಷಮತೆಯನ್ನು ನೇರವಾಗಿ ಹೆಚ್ಚಿಸುತ್ತದೆ. ಇದು ಸಣ್ಣಗೆ ಕಾಣಿಸಿದರೂ ಅದರಲ್ಲಿ ಜೀವನದ ದೊಡ್ಡ ಪಾಠವಿದೆ. ಬಲಹೀನತೆ ಯಾವುದಾದರೂ ಇದ್ದರೆ ಅದು ಖಂಡಿತವಲ್ಲ. ಆದರೆ ಅದನ್ನು ತಿದ್ದಿಕೊಳ್ಳದೆ ಮೌನವಾಗಿ ತಾಳಿಕೊಳ್ಳುವುದು ಮಾತ್ರ ತಪ್ಪು. ನಾವು ಪ್ರತಿದಿನವೂ ಬಲಹೀನತೆಯೊಂದಿಗಿನ ಯುದ್ಧದಲ್ಲಿ ನಿಲ್ಲಬೇಕು. ಆಗ ನಾವು ನಿಜವಾದ ಬಲವಂತರಾಗಬಲ್ಲೆವು. ಇದನ್ನೇ ನಿಜವಾದ ಶಕ್ತಿ ಎಂದು ಕರೆಯುತ್ತಾರೆ. ಹೊರಗಿನ ತಾಕತ್ತಲ್ಲ, ಒಳಗಿನ ನಂಬಿಕೆ. ಇದು ನಮ್ಮ ಬದುಕನ್ನು ಬೆಳಗಿಸುವ ದೀಪವಾಗಲಿ. ಧನ್ಯವಾದಗಳು.